ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ COOKING KUSHI. ಇವತ್ತಿನ ರೆಸಿಪಿ Broccoli Carrot ಹಾಕಿ ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಂಡ್ ಬರೋಣ. ಹಾಗೆ ತುಂಬಾ ಹೆಲ್ದಿಗೆ ತುಂಬಾ ಒಳ್ಳೇದಿದ್ದು, ಚಿಕ್ಕ ಮಕ್ಕಳಿಗೆ ತಿನ್ನಲ್ಲ ಅಂದ್ರೆ ಈ ತರ ಒಮ್ಮೆ ಮಾಡಿ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಅದಕ್ಕೆ ಏನೇನ್ Ingredients ಬೇಕಂತ ನೋಡೋಣ. ಒಂದು Broccoli ತಗೊಂಡಿದ್ದೀವಿ, ಎರಡು ಟೊಮೊಟೊ, ಎರಡು ಕ್ಯಾರೆಟ್, ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೋಣ. ಇವಾಗ ನಾವು ತೋರಿಸ್ತಾ ಇದೀವಲ್ಲ ಆ ಸೈಜಿಗೆ ಇದ್ರೆ ಸಾಕು, ಯಾಕಂದ್ರೆ ಇದು ಮತ್ತೆ ನಾವು ಮಿಕ್ಸಿಗೆ ಹಾಕೋಬೇಕು. ಇವಾಗ ಒಂದು ಕುಕ್ಕರ್ ಅಲ್ಲಿ ಬಿಸಿ ನೀರಿಗೆ ಸ್ವಲ್ಪ ಬಿಸಿ ನೀರಲ್ಲಿ ಹಾಕೋಣ ಅಂತ ಕುಕ್ಕರ್ ಅಲ್ಲಿ ಇಟ್ಟಿದೀವಿ. ನೋಡಿ ಇವಾಗ ಒಂದ್ ಐದ್ ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಬೇಡ. ನೋಡಿ ಆಗಿದೆ. ಇವಾಗ ನಾವು ಸೈಡಲ್ಲಿ ತಣ್ಣಗಾಗಕ್ ಇಡೋಣ ಅದನ್ನ. ನೋಡ್ತಾ ಇರ್ಬೋದು ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ಚಿಕ್ಕದಾಗಿ ಕ್ಯಾರೆಟ್ ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಣ. ಮೇಲಿನ ಸಿಪ್ಪೆಲ್ಲ ರಿಮೂವ್ ಮಾಡ್ತಾ ಇದೀವಿ ನಾವು. ನೋಡಿ ಈ ಸೈಜ್ ಇದ್ರೆ ಸಾಕು. ನೋಡಿ ಇವಾಗ ಇದು ಅವಾಗ್ಲೇ Broccoli ಬಿಸಿ ಕುದಿಸಿದ್ವಲ್ಲ ಅದ್ರಲ್ಲೇ ಇದನ್ನ ಹಾಕ್ಬಿಟ್ಟು ಅದೇ ನೀರಲ್ಲೇ ಬೇಯಿಸ್ತಾ ಇದೀವಿ. ಒಂದ್ ವಿಜಲ್ ಹೊಡ್ಸೋಣ, ಯಾಕಂದ್ರೆ ಸ್ವಲ್ಪ ಕ್ಯಾರೆಟ್ ಗಟ್ಟಿ ಇರುತ್ತಲ್ವಾ, ಅದಕ್ಕೋಸ್ಕರ. ಇವಾಗ ಉಳ್ಳಾಗಡ್ಡಿನ ಚಿಕ್ಕ ಚಿಕ್ಕದಾಗಿ ಉದ್ದ ಕಟ್ ಮಾಡ್ಕೋಬೇಕು, ಟೊಮಾಟೊ ಚಿಕ್ಕ ಚಿಕ್ಕದಾಗಿ. ಇವಾಗ ನೋಡಿ ಒಂದ್ ವಿಜಲ್ ಆಯ್ತು ಕ್ಯಾರೆಟು. ಈ Broccoli ತಣ್ಣಗಾಗಕ್ ಇಟ್ಟಿದೀವಲ್ಲ ಅದನ್ನ ಮಿಕ್ಸಿಗೆ ಹಾಕೊಂಡ್ ಬರೋಣ. ನೋಡಿ ಈ ಸೈಜ್ ಇದ್ರೆ ಸಾಕು, ಜಾಸ್ತಿ ಸಣ್ಣನು ಬೇಡ ದಪ್ಪನು ಬೇಡ. ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ತರ ಮಿಕ್ಸಿಗೆ ಹಾಕೊಳ್ಳಿ. ಕ್ಯಾರೆಟ್ ತಣ್ಣಗಾಕ್ ಇಟ್ಟಿದ್ವಲ್ಲ ತಣ್ಣಗಾಗಿದೆ, ಏರೆಲ್ಲ ಹೋಗಿದೆ. ನೋಡಿ ಎಷ್ಟ್ ಚೆನ್ನಾಗ್ ಒಂದ್ ವಿಜಲ್ಗೆ ಎಷ್ಟ್ ಚೆನ್ನಾಗ್ ಬಾಯ್ಲ್ ಆಗಿದೆ ಕ್ಯಾರೆಟ್. ಇವಾಗ ತವಾ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋಣ. ಬಿಸಿ ಆದ್ಮೇಲೆ ನಾವು ಎರಡ್ ಸ್ಪೂನ್ ಹಾಕೋತಾ ಇದೀವಿ ಆಯಿಲ್. ನೋಡ್ಬಿಟ್ಟು ಹಾಕೊಳ್ಳಿ, ಆಯಿಲ್ ಕಮ್ಮಿ ತಿನ್ನೋರು. ಇವಾಗ ಇದರಲ್ಲಿ ಜೀರಿಗೆ ಸಾಸಿವೆ ಹಾಕೋತಾ ಇದ್ದೀನಿ. ಹಾಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದೀವಲ್ಲ ಈರುಳ್ಳಿನ ಹಾಕೋಣ. ನೋಡಿ ಈಗ ಎಣ್ಣೆಲಿ ಹಾಕೊಂಡಿದೀವಿ. ಚೆನ್ನಾಗಿ ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋಬೇಕು ಈರುಳ್ಳಿನ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅಷ್ಟೇ. ನಮ್ ಚಾನೆಲ್ ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೋಡಿ ಇವಾಗ ಹಸಿಮೆಣಸಿನ್ಕಾಯಿ ಕರಿಬೇವು ಹಾಕೋತಾ ಇದ್ದೀವಿ. ಇದನ್ನ ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಅರಿಶಿಣ ಹಾಕೋತಾ ಇದ್ದೀನಿ, ಹಾಗೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಹಾಕೊಳ್ಳಿ. ಆಮೇಲೆ ಬೇಕಾದ್ರೆ ಕಮ್ಮಿ ಆದ್ರೆ ಹಾಕೋಬಹುದು, ಮತ್ತೆ ಸಡನ್ ಜಾಸ್ತಿ ಹಾಕೋದ್ ಬೇಡ. ಇವಾಗ ಅದನ್ನ ಸ್ವಲ್ಪ ಫ್ರೈ ಆದ್ಮೇಲೆ ಟೊಮೊಟೊ ಹಾಕೋತಾ ಇದ್ದೀನಿ. ನೋಡಿ ಇವಾಗ ಅದನ್ನ ಹಾಕೊಂಡ್ಮೇಲೆ ಸ್ವಲ್ಪ ಅದನ್ನ ಲೈಟ್ ಆಗಿ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಸ್ಮೂತ್ ಆಗೋವರೆಗೂ ಅಷ್ಟೇ, ಜಾಸ್ತಿ ಬೇಡ. ನೋಡಿ ಇವಾಗ ಇದ್ರಲ್ಲಿ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತಾ ಇದ್ದೀವಿ. ಟೊಮೊಟೊ ಆದ್ಮೇಲೆ ಒಂದು ಸ್ಪೂನ್ ಹಾಕೊಳ್ಳಿ. ನೋಡಿ ಚೆನ್ನಾಗಿ ಅದನ್ನ ಅಷ್ಟೇ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಒಂದೂವರೆ ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀವಿ. ಈಗ ಮತ್ತೆ ಗರಂ ಮಸಾಲ ಒಂದ್ ಸ್ಪೂನು, ಹಾಗೆ ಧನಿಯಾ ಪೌಡರ್ ಒಂದೂವರೆ ಸ್ಪೂನ್ ಹಾಕೋತಾ ಇದ್ದೀನಿ. ಇದನ್ನಷ್ಟೇ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಅದಾದ್ಮೇಲೆ ಇವಾಗ Broccoli ಮಿಕ್ಸಿಗೆ ಹಾಕಿಟ್ಕೊಂಡಿದ್ವಲ್ಲ, ಅದನ್ನ ಇವಾಗ ಇದ್ರಲ್ಲಿ ಆಡ್ ಮಾಡೋಣ. ಸ್ವಲ್ಪ ಒಂದ್ ಸ್ವಲ್ಪ ಒಂದ್ ರೌಂಡ್ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಯಾವಾಗ್ಲೇ ಕ್ಯಾರೆಟ್ ನ ಬೇಯಿಸಿದೀವಲ್ಲ ಅದನ್ನ ಹಾಕೋಣ ಇದ್ರಲ್ಲಿ. ಜಾಸ್ತಿ ಅವಾಗ ಏನ್ ಬಾಯ್ಲ್ ಮಾಡಬೇಡಿ, ಒಂದು ರೌಂಡ್ ಮಿಕ್ಸ್ ಆದ್ಮೇಲೆ ಕ್ಯಾರೆಟ್ ಹಾಕೋಣ. ಇವಾಗ ನೋಡಿ ಕ್ಯಾರೆಟ್ ಹಾಕೊಂಡಾಯ್ತು. ಅದನ್ನಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡು ಮಸಾಲ ಚೆನ್ನಾಗಿ ಅಂಟ್ಕೋಬೇಕು. ಇವಾಗ ಅವಾಗ್ಲೇ ಬೇಯಿಸಿದ್ವಲ್ವಾ, ಅದೇ ನೀರ್ ಹಾಕೋತಾ ಇದ್ದೀನಿ ನಾನು, ಯಾಕಂದ್ರೆ ಅದ್ರಲ್ಲೆಲ್ಲ ಇರುತ್ತಲ್ವಾ, ಅದಕ್ಕೋಸ್ಕರ ವೇಸ್ಟ್ ಮಾಡೋದ್ ಬೇಡ ಅಂತ. ನೋಡಿ ಫ್ರೆಂಡ್ಸ್, ಎಲ್ಲ ಗ್ರೇವಿ ಎಲ್ಲ ಹೋಗಿ ಪಲ್ಯ ಆಗಿರ್ಬೇಕು. ನಿಮ್ಗೆ ಗ್ರೇವಿ ತರ ಬೇಕಂದ್ರೆ ಇಟ್ಕೊಳ್ಳಿ. ನಾವು ಸ್ವಲ್ಪ ಪಲ್ಯ ಚಪಾತಿಗೆ ತಿನ್ನಕ್ ಮಾಡ್ತಾ ಇದೀವಿ. ನೋಡಿ ಐದ್ ನಿಮಿಷ ಮುಚ್ಚಳ ಮುಚ್ಚ ಆಯ್ತು, ಆಗಿದೆ ನೋಡಿ. ಮತ್ತೆ ಇನ್ನೊಂದ್ ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀನಿ ನಾನು. ಚೆನ್ನಾಗ್ ಕುಕ್ ಆಗ್ಬೇಕು ಅದು, ಅದಕ್ಕೋಸ್ಕರ ನೋಡಿ ಅವಾಗ್ಲೇ ಎಷ್ಟು ನೀರಿತ್ತು, ಇವಾಗ ಕಮ್ಮಿ ಆಗಿದೆ. ನೋಡಿ ನಾನು ಸ್ವಲ್ಪ ಉಪ್ಪು ಕಮ್ಮಿ ಆಯ್ತು ಸೆಂಟ್ರಲ್ ಚೆಕ್ ಮಾಡ್ದೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಆಡ್ ಮಾಡಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಂಡೆ. ಇವಾಗ ಮತ್ತೆ ಒಂದ್ ಐದ್ ನಿಮಿಷ ಮುಚ್ಚಳ ಮುಚ್ಚೋಣ. ನೋಡಿ ಚೆನ್ನಾಗೆಲ್ಲ ಬಾಯ್ಲ್ ಆಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ನೋಡಿ ಸಖತ್ತಾಗಿದೆ. ಒಮ್ಮೆ ಟ್ರೈ ಮಾಡಿ ಯಾವ ತರ ಪಲ್ಯ, ಇದೊಂದು ಹೊಸ ರೆಸಿಪಿ ನಿಮ್ಗೋಸ್ಕರ ತೋರಿಸ್ತಾ ಇದ್ದೀನಿ ನಾನು. ಒಮ್ಮೆ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನಮ್ಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಗಿದೆ ಅಂತ ನಮ್ಮ ವಿಡಿಯೋ ನೋಡ್ಬಿಟ್ಟು. ನೋಡಿ ಇವಾಗ ಇನ್ನೊಂದ್ ಎರಡ್ ನಿಮಿಷ ಮುಚ್ಚಳ ಮುಚ್ಚಿ ಇವಾಗ ನಾನು ಅದ್ರ ಜೊತೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅದಕ್ಕೋಸ್ಕರ ಚಪಾತಿ ಹಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. Broccoli Carrot ಬಾಯ್ಲ್ ಮಾಡಿದ್ವಲ್ಲ, ಅದ್ರ ನೀರ್ ಹಾಕೊಂಡೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ನಾನಂತೂ ನೀರ್ ವೇಸ್ಟ್ ಮಾಡಿಲ್ಲ ಅದನ್ನ. ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ ಚಪಾತಿ ಹಿಟ್ಟು. ಇದೊಂದ್ ಹತ್ತು ನಿಮಿಷ ಬಿಡೋಣ. ಆಗಿದೆ ಹತ್ತು ನಿಮಿಷ. ಚೆನ್ನಾಗ್ ಮಿಕ್ಸ್ ನೋಡಿ ಎಷ್ಟ್ ಮೆತ್ತಗಾಗಿದೆ ಚಪಾತಿ ಹಿಟ್ಟು, ಹೂ ಬಂದಂಗ್ ಬಂದಿದೆ. ನೋಡ್ತಾ ಇರ್ಬೋದಲ್ಲ ನಾನು ಎಷ್ಟ್ ಚೆನ್ನಾಗ್ ಮಿಕ್ಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಚಪಾತಿ ಫೋಲ್ಡ್ ಮಾಡಿ ಮಾಡಿ ಇದ್ರ ಜೊತೆ ಟೇಸ್ಟ್ ಚೆನ್ನಾಗಿರುತ್ತೆ, ಲೇಯರ್ ಲೇಯರ್ ಆಗಿ ಬರುತ್ತೆ. ನಾರ್ಮಲ್ ಚಪಾತಿ ತರ ಮಾಡ್ಬೇಡಿ, ಹಿಂಗ್ ಮಾಡಿದ್ರೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ತವಾ ಬಿಸಿ ಆಗಿದೆ, ಹಾಕಿದೀನಿ. ನೋಡಿ ಎಷ್ಟ್ ಚೆನ್ನಾಗ್ ಊದ್ಕೊತಾ ಇದೆ ಚಪಾತಿನ. ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಮಕ್ಳಿಗೆ ಬಾಕ್ಸ್ಗೆ ತಿನ್ನಲ್ಲ ಅನ್ನೋರಿಗೆ Broccoli ಈ ತರ ಚಪಾತಿ ಮಾಡಿ ಕಟ್ಟಿ ಬಾಕ್ಸ್ ಖಾಲಿ ಮಾಡ್ಕೊಂಡ್ ಬರ್ತಾರೆ ಮಕ್ಳು. ನೋಡಿ ಎಷ್ಟ್ ಚೆನ್ನಾಗಾಗಿದೆ. ನೋಡಿ ಇದನ್ನು ಅಷ್ಟೇ ಅದೇ ತರ ಫಾಲೋ ಮಾಡಿ ಮಾಡಿ ಚಪಾತಿನ. ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವ ತರ ಅಡ್ಗೆ ಬೇಕಂತ ಹೇಳಿ ನಮ್ಗೆ ಕಮೆಂಟ್ ಮಾಡಿ, ನಿಮ್ಗೆ ನಾನು ತೋರ್ಸೋ ಟ್ರೈ ಮಾಡ್ತೀನಿ ಅಡ್ಗೆ ಮಾಡಿ. ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸಿಗೆಲ್ಲ ನಿಮ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ. ನೋಡಿದ್ರೆ ಬಾಯಲ್ಲಿ ನೀರ್ ಬರ್ತಾ ಇದ್ರೆ ಪ್ಲೀಸ್ ಒಮ್ಮೆ ಟ್ರೈ ಮಾಡ್ಬಿಟ್ಟು ನಮ್ಗೆ ಹೇಗಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಮನ್ಸಿಟ್ಟು ಅಡ್ಗೆ ಮಾಡಿದ್ರೆ ಎಲ್ಲ ಅಡ್ಗೆನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.